ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗದ ಪೊಲೀಸ್ ಇಲಾಖೆಯಿಂದ ಮಾದಕ ದ್ರವ್ಯಗಳ ನಿಷೇಧ ಜಾಗೃತಿ ಅಭಿಯಾನವನ್ನು ರಾಮದುರ್ಗ ಪಟ್ಟಣದ ವಿದ್ಯಾಪ್ರಸಾರಕ ಸಮಿತಿಯ ಸಿ ಎಸ್ ಬೆಂಬಳಗಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದು, ರಾಮದುರ್ಗ ವೃತ್ತ ನಿರೀಕ್ಷಕರಾದ ವಿನಾಯಕ್ ಬಡಿಗೇರ್ ಹಾಗೂ ರಾಮದುರ್ಗ ಠಾಣಾ ಪಿ ಎಸ್ I Shrimati Savita Munyal ಇವರ ಒಂದು ನೇತೃತ್ವದಲ್ಲಿ ಸಿ ಎಸ್ ಬೆಂಬಳಗಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾದಕ ದ್ರವ್ಯ ಸೇವಿಸುವುದರಿಂದ ಆಗುವಂಥ ಅನಾಹುತಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ತದನಂತರ ಸ್ವ ಸ್ವ ಸ್ವಸ್ಥ ಸಮಾಜಕ್ಕಾಗಿ ಇಡೀ ರಾಮದುರ್ಗ ಪಟ್ಟಣದಲ್ಲಿ ಸಿ ಎಸ್ ಬೆಂಬಳಗಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಮಾದಕ ದ್ರವ್ಯಗಳ ನಿಷೇಧದ ಜಾಗೃತಿ ಜಾಥಾವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಟ್ಟರು. ಬನ್ನಿ ವೀಕ್ಷಿಸೋಣ.
ಆ, ಮೊದಲನೇದಾಗಿ ರಾಮದುರ್ಗ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾವು ಆ, ಬರುವ ಜೂನ್ ಇಪ್ಪತ್ತಾರರಂದು ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನವನ್ನು ಆಚರಿಸ್ತಾ ಇದ್ದೀವಿ. ಅದರ ಸಲುವಾಗಿ ಜನರಲ್ಲಿ ಈ ಮಾದಕ ದ್ರವ್ಯಗಳ ಸೇವನೆಯಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ, ಅವುಗಳಿಂದ ಆಗುವಂತಹ ಹಾನಿಯ ಬಗ್ಗೆ, ಅವುಗಳಿಂದ ಆಗುವಂತಹ ಆ, ಸಾಮಾಜಿಕ ಹಾಗೂ ಅವರ ಆರ್ಥಿಕ ಆ, ಏನು ಶಕ್ತಿಗಳದಾವಲ್ಲ, ಅವರ ಆರ್ಥಿಕತೆಯ ಮೇಲೆ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಹೇಳುವ ಸಲುವಾಗಿ ಇವತ್ತು ನಮ್ಮ ಸಿ ಎಸ್ ಬೆಂಬಳಗಿ ಕಾಲೇಜ್ ಆ, ಅವರ ಪ್ರಾಚಾರ್ಯರು ಹಾಗೂ ಆ ಮಕ್ಕಳ ಸಹಯೋಗದಲ್ಲಿ ಒಂದು ಜಾಥಾವನ್ನು ಮಾಡತ್ತಿದ್ದೀವಿ ರೀ.
ಓಕೆ, ಎಷ್ಟು ಜನ ಸೇರಿ ಸರ್? ಏನು ಏನು ಜಾಥಾ ಅಂದ್ರೆ ಏನು ಮಾಡಿ
ಆ, ಜಾಥಾ ಅಂದರೆ ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಅವರ ಕೈಯಲ್ಲಿ ಆ, ಈ ಡ್ರಗ್ಸ್ ಸೇವನೆಯಿಂದ ಆಗುವಂತಹ ದುಷ್ಪರಿಣಾಮ ಏನಾಗ್ತಾವೆ ಅನ್ನೋದ್ರ ಬಗ್ಗೆ ಹೋರ್ಡಿಂಗ್ಸ್ಗಳನ್ನು ಹಿಡ್ಕೊಂಡಿದ್ದಾರೆ. ಅದರ ಬಗ್ಗೆ ಅವರು ಆ, ಜನಕ್ಕೆ ಅರಿವಾಗುವ ರೀತಿ ಶೋ ಇದನ್ನು ಘೋಷಣೆಗಳನ್ನು ಕೂಗುವ ಮುಖಾಂತರ ಜ ನಗರದಲ್ಲಿ ಈಗ ನಮ್ಮ ಜುನಿಪೇಟು, ಆಮೇಲೆ ಮೇನ್ ಹಾಸ್ಪಿಟಲ್ ಸರ್ಕಲ್ಲು ಈಗ ಮುಖಾಂತರವಾಗಿ ನಮ್ಮ ಪೊಲೀಸ್ ಸ್ಟೇಷನ್ ರಾಮದುರ್ಗ ಠಾಣೆಗೆ ಬಂದು ಕ್ಲೋಸ್ ಮಾಡ್ತಾಯಿದ್ದೀವಿ.
ನಗರದಲ್ಲಿ ನಗರದಲ್ಲಿ ಸಂಚಾರ ಮಾಡಿ. Okay, thank you.
ಆ, ಜನರಲ್ಲಿ ಒಂದು ಕಳಕಳಿ, ದಯವಿಟ್ಟು ಡ್ರಗ್ಸನ್ನು ಸೇವನೆ ಮಾಡೋದು ಅತ್ಯಂತ ಅಪಾಯಕಾರಿ. ಗಾಂಜಾದಂತಹ ಪದಾರ್ಥಗಳನ್ನ ಯಾರೇ ಎಲ್ಲೇ ಮಾರ್ತಾ ಇರಲಿ, ಅದ್ರ ಬಗ್ಗೆ ತಮಗೇನೇ ಮಾಹಿತಿ ಇದ್ದರೂ ಸಹಿತ ದಯವಿಟ್ಟು ನಮ್ಮ ಪೊಲೀಸರ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಪೊಲೀಸ್ ಇಲಾಖೆಯವರು ನಮ್ಮ ಶ್ರೀಮತಿ ಸುಶೀಲಾ ತಾಯಿ ವಾಯ್ ಕುಲಗೋಡ್ ಕಾಲೇಜ್ಗೆ ಬಂದು ಈ ಡ್ರಗ್ ಅವೇರ್ನೆಸ್ ಬಗ್ಗೆ ಜಾಥಾ ಮಾಡಿದ್ರಿ ಅಂತ ಕೇಳ್ಕೊಂಡಾಗ ನಾವೆಲ್ಲ ಸೇರಿದ್ದೀವಿ ಇಲ್ಲಿ. ಆ, ಸಮಾಜದಲ್ಲಿ ಒಂದು ಉತ್ತಮವಾದ ಕಾರ್ಯವನ್ನು ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದೆ. ಒಂಥರ ನಶಾ ಇದ್ದಂಗಿದೆ, ದರೋಡೆಕೋರು ಇದ್ದಂಗೆ. ದರೋಡೆಕೋರು ಮನೆಗೆ ಬಂದರೆ ದರೋಡೆ ಮಾಡಲೇ ಹೋಗೋದಿಲ್ಲ. ಆ ಥರ ಯಾವುದೇ ನಶೆ ನಮ್ಮ ಬದುಕಿಗೆ ಬಂದರೆ ಅದು ನಮ್ಮನ್ನು ಬಿಡೋದಿಲ್ಲ ಅನ್ನೋ ಅವೇರ್ನೆಸ್ಸನ್ನು ಸಮಾಜಕ್ಕೆ ಕೊಡೋಕ್ಕೋಸ್ಕರ ನಮ್ಮ ಸಿ ಪಿ ಐ ಸಾಹೇಬ್ರು ಬಡಿಗೇರವರು ಮತ್ತು ಪೊಲೀಸ್ ಇಲಾಖೆ ಭಾಳ ಉತ್ತಮ ಕಾರ್ಯವನ್ನು ಹಮ್ಮಿಕೊಂಡಿದೆ. ಅದಕ್ಕೆ ನಾವು ಕಾಲೇಜಿನ ಪರವಾಗಿ, ಸಮಾಜದ ಪರವಾಗಿ, ಇಲಾಖೆಗೆ ನಾವು ಇಲ್ಲಿ ಒಂದು ಹೃತ್ಪೂರ್ವಕ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಮಕ್ಕಳಿಗೆ ಎಸ್ಪೆಷಲಿ ಈ ಒಂದು ಟೀನೇಜ್ನಲ್ಲಿ, ಪಿ ಯು ಸಿ ಏಜ್ನಲ್ಲಿ ಅವ್ರು ಡಿಸ್ಟ್ರಾಕ್ಷನ್ ಆಗುವ ಸಾಧ್ಯತೆ ಭಾಳ ಇರೋದರಿಂದ ಅವ್ರಿಗೂ ಸಹ ಇದು ಉಪಯುಕ್ತ ಆಗುತ್ತೆ.
ಈ ವಿಶ್ವ ಮಾದಕ ದ್ರವ್ಯ ಮುಸ್- ಮು- ವ್ಯಸನ ಮುಕ್ತ ದಿನವನ್ನಾಗಿ ಆಚರಿಸೋಕ್ಕೋಸ್ಕರ ಇಲ್ಲೆಲ್ಲ ಸೇರಿದ್ದಾರೆ. ಅದು ಖಂಡಿತ ಸಮಾಜಕ್ಕೆ ಹಾಗೂ ರಾಮದುರ್ಗದ ಜನತೆಗೆ ಇದು ನಟ್ ಕಳ್ಳೆ ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ವಂದನೆ.